ಶ್ರೀ ಶ್ರೀ ಆಚಾರ್ಯ ಪ್ರಬೋಧಾನಂದ ಯೋಗೀಶ್ವರರಿಗೆ ವಂದಿಸುತ್ತಾ ಈ ದಿನದ ಅಧ್ಯಾಯವನ್ನು ಪ್ರಾರಂಭ ಮಾಡೋಣ. ನಾವು ನಿನ್ನೆವರೆಗೆ ಹಿಂದೂ ಸಂಪ್ರದಾಯಗಳು ಅಂದ್ರೇನು, ಹಿಂದೂ ಅಂದರೆ ಏನು, ಹಿಂದೂ ಅಂದರೆ ಏನು, ಹಿಂದೂ ಅಂತಕ್ಕಂಥ ಪದ ಶಂಕರನ ತಲೆಯ ಮೇಲಿರ್ತಕ್ಕಂಥ ಚಂದ್ರ, ಈಗ ತಾನೇ ಹೆಚ್ಚು ಹೆಚ್ಚಾಗ್ತಾ ಇರ್ತಕ್ಕಂಥ ಚಂದ್ರನ ಸಂಕೇತ. ಆ ಚಂದ್ರನೇ, ಆ ಚಂದ್ರನನ್ನು, ಆ ಶಿವನೇ ಆ ಚಂದ್ರನನ್ನು ಧರಿಸಿದ ಮೇಲೆ ಆ ಶಿವನ ಅನುಯಾಯಿಗಳು ನಾವು ಸಹ ಹಿಂದೂಗಳಾದವು ಅಂತ ಹೇಳಿದೆ. ಈಗ ಅದು ಹಿಂದೂ ಅಂತಕ್ಕಂಥ ಪದ ಯಾಕೆ ಬಂತು? ಅದು ಪಾಶ್ಚಾತ್ಯರ ಕೊಡುಗೆ ಅಂತಲೂ ಹೇಳಿದೆ. ನಾವಿವತ್ತು ಹಿಂದೂ ಧರ್ಮವನ್ನು ಹಿಂದೂ ಮತವಾಗಿ ಬದಲಾವಣೆ ಮಾಡಿದ್ದೀವಿ ಅಂತ ಹೇಳಿದೆ. ಇರಲಿ. ಆಮೇಲೆ ನಿನ್ನೆ ನಾವು ಮಾತನಾಡಿದಾಗ ಹಿಂದೂ ಸಂಪ್ರದಾಯಗಳಲ್ಲಿ ಮಗುವನ್ನು ಮೊರಕ್ಕೆ ಹಾಕೋದು ಮತ್ತು ತೊಟ್ಟಿಲು ಹಾಕೋದಕ್ಕೆ ಬಗ್ಗೆ ಮಾತನಾಡೋದು. ಈಗ ನಾವು ಉಪನಯನದ ಬಗ್ಗೆ ಒಂದಷ್ಟು ಮಾತನಾಡಬೇಕು. ಉಪನಯನ ಅಂದರೆ ಏನು? ಉಪನಯನ ಕೇವಲ ಹಿಂದೂ ಧರ್ಮಗಳಲ್ಲಿ ಮಾತ್ರ ಇರ್ತಕ್ಕಂಥದ್ದಲ್ಲ. ಎಲ್ಲ ಧರ್ಮಗಳಲ್ಲೂ 12 ವರ್ಷಕ್ಕೆ ಒಂದು ಮಗು 12 ವರ್ಷವನ್ನು ಕಳೆದ ನಂತರ ಅವ್ರಿಗೆ, ಆ ಮಗುವಿಗೆ, ಅವನಿಗೆ ಅಥವಾ ಅವಳಿಗೆ ಬ್ರಹ್ಮಜ್ಞಾನವನ್ನು ಕೊಡಿಸ್ತಕ್ಕಂಥದ್ದನ್ನು ಉಪನಯನ ಅಂತ ಹೇಳ್ತಾರೆ. ಕ್ರೈಸ್ತರು ಜ್ಞಾನಸ್ನಾನ ಕೊಡಿಸೋದು ಅಂತ ನೇರವಾಗಿ ಹೇಳ್ತಾರೆ. ಮಹಮ್ಮದಿಯರು ಅಂದರೆ ಇಸ್ಲಾಂನ ಅನುಸರಿಸ್ತಕ್ಕಂಥವರು ಮುಂಜಿ ಮಾಡಿಸೋದು ಅಂತ ಹೇಳ್ತಾರೆ. ಹಿಂದೂಗಳಲ್ಲಿ ಉಪನಯನ ಅಂತ ಹೇಳ್ತಾರೆ. ಈ ಉಪನಯನ ಅಂತಕ್ಕಂಥದ್ದು ಜನಿವಾರವನ್ನು ಧಾರಣೆ ಮಾಡ್ತಕ್ಕಂಥ ಒಂದು ವಿಧಾನ. ಈ ಉಪನಯನ ಅಂದರೆ ಏನು? ಇಲ್ಲಿ ಮನುಷ್ಯ ನಯನ ಅಂದರೆ ಕಣ್ಣು, ಉಪ ಅಂದರೆ ಸಬ್ ಅಸಿಸ್ಟೆಂಟ್ ಅಂತ. ಇಲ್ಲಿ ನಯನ ಅಂದರೆ ಕಣ್ಣು. ಮನುಷ್ಯನಿಗೆ ಎರಡು ಕಣ್ಣಿದೆ. ಎರಡರಲ್ಲಿ ಒಂದು ಕಣ್ಣು ಸಹ ಉಪ ಅಲ್ಲ, ಅದು ಎರಡೂ ಸಹ ಕಣ್ಣುಗಳೇ. ಸಹ ಕಣ್ಣು ಉಪಕಣ್ಣು ಅಂತ ಏನಿಲ್ಲ. ಎರಡೂ ಕಣ್ಣುಗಳು ನಮ್ಮ ದೇಹದ ಮೇಲಿದ್ದು ಈ ಹೊರ ಜಗತ್ತನ್ನು ನೋಡ್ತವೆ. ಅದು ನಯನ, ಕಣ್ಣುಗಳು, ದೈಹಿಕವಾಗಿರ್ತಕ್ಕಂಥ ಕಣ್ಣುಗಳು. ಇನ್ನೊಂದು ಅಂತಚಕ್ಷು ಅಂದರೆ ಮನಸ್ಸಿನಲ್ಲಿರ್ತಕ್ಕಂಥ ಕಣ್ಣುಗಳು, ಮನೋನಯನಗಳು. ಅವು ಸಹ ಉಪನಯನ ಅಲ್ಲ. ಅದು ಮೂರನೇ ಕಣ್ಣು ಅಂತನಾದರೂ ಹೇಳ್ಕೊಬೋದು ಅಥವಾ ಇನ್ನೊಂದನ್ನು ಹೇಳ್ಕೊಬೋದು. ಅದು ಸಹ ಉಪನಯನ ಅಲ್ಲ. ಉಪನಯನ ಅಂದರೆ ಏನು? ಒಂದು ಮಗುವಿಗೆ 12 ವರ್ಷ ಆದಮೇಲೆ ಒಂದು ಒಳ್ಳೆಯ ಮುಹೂರ್ತದಲ್ಲಿ ಸೋಮವಾರದ ದಿನದಂದೇ, ಅಂದರೆ ನಾವೆಲ್ಲರೂ ಸಹ ಚಂದ್ರನನ್ನು ಜ್ಞಾನದ ಅಧಿಪತಿಯನ್ನಾಗಿ ನೋಡ್ತೀವಿ. ಚಂದ್ರ ಉತ್ತರಾಯಣದಲ್ಲಿ ಹೆಚ್ಚುತ್ತಾ ಹೋಯ್ತಾನೆ, ಮತ್ತು ದಕ್ಷಿಣಾಯನದಲ್ಲಿ ಮತ್ತು ಕಡಿಮೆ ಆಗ್ತಾ ಬರ್ತಾನೆ. ಅದರ ಅರ್ಥ ಏನು? ಜ್ಞಾನ ಅಂತಕ್ಕಂಥದ್ದು ದಿನೇ ದಿನ ಹೆಚ್ಚುತ್ತಾ ಹೋಗ್ತದೆ, ಕೆಲವು ಸಲ ವಯಸ್ಸಾದ ಮೇಲೆ ಕಡಿಮೆ ಆಗ್ತದೆ ಅಂತಕ್ಕಂಥದ್ದು ಸಹ ಒಂದು ಅಭಿಪ್ರಾಯ. ಆದರೆ ವಯಸ್ಸಾದ ಮೇಲೆ ಜಾಸ್ತಿ ಆಗೋದು ಜ್ಞಾನ ಅನ್ನೋದು ಇರಲಿ. ಆದರೆ ಈ ಉಪನಯನವನ್ನು ಒಂದು ಒಳ್ಳೆಯ ಮುಹೂರ್ತದಲ್ಲಿ ಸೋಮವಾರದ ದಿನ ಹಿಂದೂಗಳು ಅನ್ನಿಸ್ಕೊಂಡಂಥ ಎಲ್ಲರೂ ಸಹ ಅದನ್ನು ಮಾಡಬೇಕು. ಜನಿವಾರ ಧಾರಣೆಯನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ಒಬ್ಬ ಗುರುವಿನ ಮುಖಾಂತರ ಬ್ರಹ್ಮಜ್ಞಾನದ ಉಪದೇಶ ಆಗಬೇಕು. ಆ ಬ್ರಹ್ಮಜ್ಞಾನದ ಉಪದೇಶ ಆದಾಗ ಆ ಹುಡುಗನಿಗೆ, ಆ ವ್ಯಕ್ತಿಗೆ ತಾನು ಯಾರು, ತಾನು ಈ ಲೋಕಕ್ಕೆ ಯಾತಕ್ಕೋಸ್ಕರ ಬಂದಿದ್ದೀನಿ, ತಾನು ಮುಂದೆ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು, ದೇವರ ಕೆಲಸ ಏನು, ಈ ಭೂಮಿಯ ಕೆಲಸ ಏನು, ಈ ದೇಶಕ್ಕೋಸ್ಕರ ತಾನು ಏನು ಮಾಡಬೇಕು, ತನ್ನ ಸಮಾಜಕ್ಕೋಸ್ಕರ ತನ್ನ ಕರ್ತವ್ಯ ಏನು ಅಂತಕ್ಕಂಥದ್ದನ್ನ ಗುರುವಿನ ಮುಖಾಂತರ ಬೋಧಿಸ್ತೀವಿ. ನಾವು ಆ ಬ್ರಹ್ಮಜ್ಞಾನವನ್ನು ನಾವು ಇವತ್ತಿನ ಮಕ್ಕಳಿಗೆ ನಾವು ಕೊಡ್ತಾನೇ ಇಲ್ಲ. ಈಗಲೂ ಬ್ರಾಹ್ಮಣರಲ್ಲಿ ಮತ್ತು ವೈಶ್ಯರಲ್ಲಿ ಉಳ್ಕೊಂಡು ಬಂದಿದೆ. ಕ್ಷತ್ರಿಯರಲ್ಲಿ ಕೆಲವರು ಇದನ್ನು ಪಾಲಿಸ್ತಾರೆ, ಅವರಲ್ಲೂ ಕೆಲವರು ಪಾಲಿಸ್ತಾ ಇಲ್ಲ. ವೀರಶೈವರು ಸಹ ಉಪನಯನದಲ್ಲಿ ಜನಿವಾರದ ಜೊತೆಗೆ ಲಿಂಗವನ್ನು ಧರಿಸ್ತಾರೆ. ಶೂದ್ರರು ಯಾಕೆ ಧರಿಸೋದಿಲ್ಲ? ಒಂದು ಕಾಲದಲ್ಲಿ ಶೂದ್ರರ ಸಹಿತ ಎಲ್ಲರೂ ಸಹ ಧರಿಸ್ತಾಯಿದ್ರು, ಎಲ್ಲರೂ ಸಹ ಜನಿವಾರವನ್ನು ಧರಿಸಿ ಉಪನಯನವನ್ನು ಮಾಡಿಸ್ಕೋತಾಯಿದ್ರು. ಇದು ಯಾತಕ್ಕೋಸ್ಕರ ಹೋಗಿರ್ಬೋದು ಶೂದ್ರರಲ್ಲಿ ಅಂದರೆ, ತುಂಬ ಪುರಾತನ ಕಾಲದಲ್ಲಿ ಬೌದ್ಧ ಧರ್ಮಗಳು ಮತ್ತು ಜೈನ ಧರ್ಮಗಳು ಉಚ್ಛ್ರಾಯ ಸ್ಥಿತಿಗೆ ಬಂದಾಗ ಇಡೀ ಭಾರತ ದೇಶದ 90% ಜನ ಜೈನ ಧರ್ಮೀಯರಾಗಿ ಕೆಲವರು, ಬೌದ್ಧರ ಧರ್ಮೀಯರಾಗಿ ಕೆಲವರು ಮತಾಂತರವನ್ನು ಹೊಂದಿದ್ದರು. ಮುಂದೆ ಶಂಕರಾಚಾರ್ಯರ ಕಾಲದಲ್ಲಿ, ರಾಮಾನುಜಾಚಾರ್ಯರ ಕಾಲದಲ್ಲಿ ಮತ್ತೆ ಅವರು ಜೈನ ಧರ್ಮ ಮತ್ತು ಬೌದ್ಧ ಧರ್ಮಗಳನ್ನ ಬಿಟ್ಟು ಮತ್ತೆ ಹಿಂದೂ ಧರ್ಮಕ್ಕೆ ವಾಪಸ್ ಬಂದರು. ಇವತ್ತು ಯಾರು ಶಿವನನ್ನು ಆಚರಣೆ ಮಾಡ್ತಾರೆ, ಶಿವನನ್ನು ಆರಾಧಿಸ್ತಾರೆ, ಅಂದರೆ ವಿಭೂತಿಯನ್ನು ಧರಿಸಿ ಶಿವನನ್ನು ಆರಾಧಿಸ್ತಾರೆ, ಅವರೆಲ್ಲರೂ ಶೈವರು, ಅಂದರೆ ಶಂಕರಾಚಾರ್ಯರ ಕಡೆಯಿಂದ ಬಂದರು. ಅವರ ಪಂಥವನ್ನು ಅದ್ವೈತ ಸಿದ್ಧಾಂತ ಅಂತ ಕರೀತಾರೆ. ಅವರ ಮುಖ್ಯವಾದ ದೇವರು ಶಿವ, ಶಂಕರ. ಅದೇ ರೀತಿಯಲ್ಲಿ ವಿಷ್ಣುನನ್ನು ಆರಾಧಿಸ್ತಕ್ಕಂಥವ್ರು, ಅಂದರೆ ಜೈನ ಅಥವಾ ಬೌದ್ಧ ಧರ್ಮದಲ್ಲಿ ಇದ್ಕೊಂಡು ರಾಮಾನುಜಾರ್ಯರ ಉಪದೇಶಗಳನ್ನ ಕೇಳಿ ಮತ್ತೆ ಹಿಂದೂ ಧರ್ಮಕ್ಕೆ ಬಂದಂಥವರು ವೈಷ್ಣವರು, ಅಂದರೆ ವಿಷ್ಣುವನ್ನು ಆರಾಧಿಸ್ತಕ್ಕಂಥವ್ರು. ವೈಷ್ಣವರು ಅಂದ ತಕ್ಷಣ ಕೇವಲ ಬ್ರಾಹ್ಮಣರು ಮಾತ್ರ ಅಥವಾ ಅಂತ ತಿಳ್ಕೊಬಾರ್ದು. ಎಲ್ಲರೂ ಶೂದ್ರರು, ನಾಲ್ಕು ವರ್ಣೀಯರು, ಬ್ರಾಹ್ಮಣ, ವೈಶ್ಯ, ಶೂದ್ರ, ಕ್ಷತ್ರಿಯ, ಎಲ್ಲರೂ ಸಹ ಎಲ್ಲರೂ ಸಹ ವೈಷ್ಣವರು. ವೈಷ್ಣವರಂದರೆ ಮೂರು ನಾಮವನ್ನು ಹಾಕ್ತಕ್ಕಂಥವ್ರು. ಇದಲ್ಲದೆ ಇನ್ನೊಂದು ಅವರನ್ನು ನಾವು ವಿಶಿಷ್ಟಾದ್ವೈತ ಅಂತ ನಾವು ಕರಿತೀವಿ. ಇನ್ನೊಂದು ಶಾಕ್ತ ಪರಂಪರೆ. ಈ ಶಾಕ್ತ ಪರಂಪರೆ ಹಣೆಗೆ ಬಟ್ಟನ್ನು ಹಾಕ್ತದೆ. ಇವರು ಹೇಳ್ಬೇಕಂದ್ರೆ ಆವತ್ತು ಇಡೀ ಭಾರತ ದೇಶ ಜೈನ ಮತ್ತು ಬೌದ್ಧ ಧರ್ಮಗಳಿಗೆ ಮತಾಂತರ ಹೊಂದಿದಾಗ ಈ ಶಾಕ್ತ ಪಂಥೀಯರು ಮತಾಂತರವನ್ನು ಆಗಿಲ್ಲ ಅಂತಕ್ಕಂಥದ್ದು ಕೆಲವು ವಿದ್ವಾಂಸರ ಅಭಿಪ್ರಾಯ. ಅವರು ಅಪ್ಪಟ ಹಿಂದೂಗಳಾಗೇ ಉಳ್ಕೊಂಡಿದ್ರು, ಈಗಲೂ ಹಿಂದೂಗಳಾಗೇ ಇದ್ದಾರೆ. ಇವರೆಲ್ಲರೂ ಸಹ ಅದ್ವೈತ, ವಿಶಿಷ್ಟಾದ್ವೈತ ಮತ್ತು ಶಾಕ್ತ ಪರಂಪರೆ ಎಲ್ಲರೂ ಸಹ ಬ್ರಾಹ್ಮಣ, ವೈಶ್ಯ, ಶೂದ್ರ, ಕ್ಷತ್ರಿಯ ಎಲ್ಲರೂ ಸಹ ಹಿಂದೆ ಜನಿವಾರವನ್ನು ಧರಿಸ್ತಾಯಿದ್ರು. ಯಾವಾಗ ಅವರು ಈ ಥರ ಧರ್ಮವನ್ನು ಬದಲಾವಣೆ ಮಾಡಿಕೊಂಡ್ರು, ಅನ್ಯ ಮತಗಳಿಗೆ ಹೋಗಿ ಮತ್ತೆ ಹಿಂದೂ ಧರ್ಮಕ್ಕೆ ಬಂದರು, ಆಗ ಅವರು ಜನಿವಾರವನ್ನು ಹಾಕ್ತಕ್ಕಂಥದ್ದನ್ನು ಮರ್ತಿರ್ಬೋದು, ಅಥವಾ ಹಿಂದೂಗಳಿಗೆ ಹಾಕಬೇಕಾಗಿತ್ತು, ಅವರು ಕಾಲಾನಂತರದಲ್ಲಿ ಮರ್ತಿರ್ಬೋದು. ಅಥವಾ ಈ ಜನಿವಾರ ಹಾಕಿದವರೆಲ್ಲ ಬ್ರಾಹ್ಮಣರು ಅಥವಾ ಕ್ಷತ್ರಿಯರು, ವೈಶ್ಯರು ಅಂಥೇಳಿ ಮಹಮ್ಮದಿಯರು ಆಕ್ರಮಣ ಮಾಡಿದಂಥ ಕಾಲದಲ್ಲಿ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯರನ್ನೇ ಹುಡುಕಿ ಕೊಲ್ತಾ ಇದ್ದಂಥ ಕಾಲದಲ್ಲಿ ಶೂದ್ರರ ಬಗ್ಗೆ ಅವರಿಗೆ, ಮಹಮ್ಮದಿಯರಿಗೆ ಭಯ ಇರಲಿಲ್ಲ. ಅದಕ್ಕೋಸ್ಕರ ಶೂದ್ರರ ಸಹವಾಸಕ್ಕೆ ಬರ್ತಿರಲಿಲ್ಲ. ಅವರು ಹೋಗ್ತಿದ್ದು ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ. ಬ್ರಾಹ್ಮಣ ಇದ್ದರೆ ಅವನು ಎಲ್ಲ ಕಡೆ ಜ್ಞಾನವನ್ನು ಹರಡ್ತಾನೆ, ಸನಾತನ ಧರ್ಮವನ್ನು ಉಳಿಸ್ತಾನೆ ಅಂತ ಅವನನ್ನು ಮೊದಲು ಕೊಲ್ಲಬೇಕು. ಎರಡನೇದು ಕ್ಷತ್ರಿಯ, ಅವನಿದ್ದರೆ ನಮ್ಮ ಜೊತೆ ಯುದ್ಧ ಮಾಡೋಕ್ಕೆ ಬರ್ತಾನೆ, ಅದಕ್ಕೋಸ್ಕರ ಅವನನ್ನು ಮುಗಿಸ್ಬೇಕು. ಇನ್ನೊಬ್ಬ ವೈಶ್ಯ, ಅವನ ಹತ್ರ ಹಣನ, ಚಿನ್ನ, ವಜ್ರಗಳನ್ನು ಕಿತ್ಕೋಬೇಕು. ಅದಕ್ಕೆ ಅವ್ರ ಮೇಲೆ ಆಕ್ರಮಣ ಮಾಡ್ತಾಯಿದ್ರು. ಇನ್ನು ಶೂದ್ರರು ತಾವು ಜನಿವಾರವನ್ನು ಹಾಕ್ಕೊಂಡಿದ್ರೆ ತಾವೂ ಸಹ ಎಲ್ಲಿ ಆ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯರಿಗೆ ಸಂಬಂಧಪಟ್ಟವರು ಅಂತ ತಿಳ್ಕೊಂಡು ತಮ್ಮ ಮೇಲೂ ಆಕ್ರಮಣಗಳನ್ನ ನಡೆಸ್ಬೋದು ಅಂತಕ್ಕಂಥ ಕಾರಣಕ್ಕೆ ಇವರು ಶೂದ್ರರು ಆ ಜನಿವಾರ ಧರಿಸತಕ್ಕಂಥದ್ದನ್ನ ಬಿಟ್ಟಿರ್ಬೋದು. ಅಥವಾ ಬ್ರಾಹ್ಮಣರು ಶೂದ್ರರಿಂದ ಬಹು ದೂರ ಆದಾಗ, ಇಬ್ಬರಲ್ಲಿ ಡಿಸ್ಟೆನ್ಸ್ ಜಾಸ್ತಿ ಆದಾಗ, ಈ ಮಡಿ ಮೈಲಿಗೆ ಇಂಥವೆಲ್ಲ ಬಂದಾಗ ಬ್ರಾಹ್ಮಣರು ಶೂದ್ರರ ಮನೆಗೆ ಬರ್ತಕ್ಕಂಥದ್ದು ನಿಂತೋಯ್ತು. ಅಂತಹ ಕಾಲದಲ್ಲಿ ಶೂದ್ರರು ಇವತ್ತಿಗೂ ಸಹ ಕೆಲವರು ಬ್ರಾಹ್ಮಣರು ಇಲ್ಲದೇ ತಮ್ಮ ಕುಲದೈವಗಳ ಅರ್ಚಕರನ್ನೇ ಕರೆದು ಮದುವೆ ಮುಂಜಿಗಳನ್ನ ಮಾಡ್ತಕ್ಕಂಥದ್ದನ್ನ ತಾವು ನೋಡ್ಬೋದು. ಅಂತಹ ಕಾಲದಲ್ಲಿ ಜನಿವಾರ ಧಾರಣೆ ಮರ್ತೋಗಿರ್ಬೋದು, ಹೋಗಿರ್ಬೋದು. ಆದರೆ ನಿಜವಾಗಿ ಪ್ರತಿಯೊಬ್ಬ ಹಿಂದೂ ಸಹ ತನಗೆ 12 ವರ್ಷ ಆದಮೇಲೆ ಅಥವಾ ಈಗ ಎಷ್ಟು ವರ್ಷ ಆದರೂ ಆಗಿರಲಿ, ಜನಿವಾರ ಧಾರಣೆ ಮಾಡಿಕೊಂಡು ಬ್ರಹ್ಮಜ್ಞಾನವನ್ನು ಹೊಂದಬೇಕು. ಆಗ ಆ ವ್ಯಕ್ತಿಗೆ ತಾನು ಯಾರು, ತಾನು ಇಲ್ಲಿಗೆ ಏಕೆ ಬಂದಿದ್ದೀನಿ, ತಾನು ಮುಂದೆ ಮಾಡ್ತಕ್ಕಂಥ ಕೆಲಸ ಏನು, ತಾನು ಧರ್ಮಕ್ಕೆ ಮಾಡಬೇಕಾಗಿರ್ತಕ್ಕಂಥ ಏನು ಕೆಲಸ ಏನು, ಈ ಭೂಮಿಗೆ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು, ಈ ಸಮಾಜಕ್ಕೆ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು, ಮತ್ತು ಈ ದೇಶಕ್ಕೆ ನನ್ನಿಂದ ಏನು ಸೇವೆ ಆಗಬೇಕು ಅಂತಕ್ಕಂಥ ಅರಿವು, ಜ್ಞಾನ ಆ ವ್ಯಕ್ತಿಗೆ ಬರ್ತದೆ. ಅದನ್ನೇ ಉಪನಯನ ಶಾಸ್ತ್ರ ಅಂತ ಹೇಳ್ತಾರೆ. ನಾಳೆ ಮತ್ತೊಂದು ಸಂಪ್ರದಾಯದ ಮುಂದೆ ನಾವು ಹಾಜರಾಗೋಣ. ಧನ್ಯವಾದಗಳು.